ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೋದ ನಂತರ ಉಳಿದಿದ್ದು ಇವರಿಬ್ಬರೇ ಗಂಡ ಹೆಂಡತಿ ಅಲ್ಲವೇ? ಪೂರ್ಣ ಕೈಕಟ್ಟಿ ನಿಂತು ತಾನೇ ಗೆದ್ದಂತೆ ಅವನನ್ನೇ ನೋಡಿದಳು ಕಿರುನೋಟದಿಂದ. ಅವ ಹುಸಿ ಮುನಿಸಲ್ಲಿ ಅವಳನ್ನೇ ನೋಡುತ್ತಾ, ನಾನು ಡ್ರಿಂಕ್ಸ್ ಬಿಡೋದಿಲ್ಲ. ಅಷ್ಟಕ್ಕೂ ನಾನೇನು ಪ್ರತಿದಿನ ಕುಡಿಯೋದಿಲ್ವಲ್ಲ ಎಂದ. ನೀವು ಪ್ರತಿದಿನ ಕುಡಿತೀರಾ ಅಂತ ಯಾರು ಹೇಳಿದರು? ಕುಡಿಯೋದನ್ನು ತುಂಬ ಅಂದರೆ ತುಂಬ ಕಡಿಮೆ ಮಾಡಬೇಕು ಅಂತ ಹೇಳ್ತಿದ್ದೀನಿ ನಾನು ಎಂದವಳು ಮೆಟ್ಟಿಲತ್ತ ಹೆಜ್ಜೆ ಇಟ್ಟಳು. ಮೇಲೆದ್ದ ಭಾರ್ಗವ್ ಅವಳ ಹಿಂದೆ ನಡೆಯುತ್ತಾ, ಈಗ 3-4 ಡೇಸ್ ಆಯ್ತಲ್ಲ, ನಾನು ಡ್ರಿಂಕ್ಸ್ ಮಾಡಿಲ್ಲ ಎಂದ. ಅವಳು ತನ್ನ ಕೋಣೆಗೆ ಬರಲೆಂದು ಅವ ಹರಸಾಹಸವನ್ನೇ ಪಡಬೇಕು ಎಂದು ಹೇಳಿದ್ದೇನಲ್ಲ, ಅದನ್ನೇ ಮಾಡುತ್ತಿದ್ದ ಈಗ. ಅದೆಲ್ಲ ನನಗೆ ಗೊತ್ತಿಲ್ಲ, ನೀವು ಡ್ರಿಂಕ್ಸ್ ಬಿಡ್ತೀನಿ ಅಂದರೆ ನಿಮ್ಮ ಕೋಣೆಗೆ ಬರ್ತೀನಿ ಎಂದವಳು ಮೆಟ್ಟಿಲು ಹತ್ತಿ ಬಂದು ಅವನ ಕೋಣೆಯ ಮುಂದೆ ನಿಂತಳು ಕೈಕಟ್ಟಿ. ಅತಿ ಆಯಿತು ಅಂತ ಅನ್ನಿಸ್ತಿಲ್ವಾ ನಿನಗಿದು ಎಂದ ಭಾರ್ಗವ್ ಅವಳ ಮುಂದೆ ಬಂದು ನಿಂತು. ಇಲ್ಲ, ಅತಿಯಾಗಿ ಆಡೋದಕ್ಕೆ ನಾನಿನ್ನೂ ಸ್ವರ್ಗದಿಂದ ಇಳಿದು ಬಂದಿಲ್ಲ ಅವನೆಂದಿದ್ದ ಮಾತನ್ನು ಅವನಿಗೇ ಎಂದಳು ಹುಡುಗಿ ಗರ್ವದಿಂದ. ಸರಿ ಬಿಡು, ಇನ್ನು ನಾನು ನಿನ್ನನ್ನು ಕರೆಯೋದಿಲ್ಲ, ಆದರೆ ಕೋಣೆಗೆ ಕರೆಸ್ಕೊಳ್ಳದೆ ಇರೋದಿಲ್ಲ ಎಂದ ಕೋಪದಿಂದ. ಸೋತ್ಬಿಟ್ರಾ ಹಾಗಾದರೆ? ಕೆಣಕಿದಳು ಅವನನ್ನು. ರೇಗಿತವನಿಗೆ ಅವಳ ಮಾತಿಂದ. ಏನು ಬೇಕಾದರೂ ಒಪ್ಪಿಕೊಳ್ಳುವವ ಸೋಲನ್ನು ಅಷ್ಟು ಬೇಗ ಒಪ್ಪುವನಲ್ಲ. ಅವಳ ಸನಿಹ ಬಂದವನೇ ತಕ್ಷಣ ಅವಳನ್ನು ತನ್ನ ತೋಳಲ್ಲಿ ಎತ್ತಿಕೊಂಡ. ಕ್ಷಣದಲ್ಲೇ ಅವನ ತೋಳಲ್ಲಿ ಬಂದಿಯಾದವಳು ಹೆದರಿದಳು ಅವನ ಕೊರಳು ಬಳಸಿ. ಇದೇನು ಮಾಡ್ತಿದ್ದೀರಾ ನೀವು, ಬಿಡಿ ನನ್ನನ್ನು, ಕೆಳಗಿಳಿಸಿ ಎಂದಳು ಪೂರ್ಣ ತನ್ನ ಸನಿಹದಲ್ಲಿದ್ದ ಅವನ ಮೊಗವನ್ನೇ ನೋಡುತ್ತಾ. ಈಗ ನನ್ನ ಕೋಣೆಗೆ ನಿನ್ನನ್ನು ನಾನೇ ಕರ್ಕೊಂಡು ಹೋಗ್ತೀನಿ ಅವಳನ್ನೇ ನೋಡುತ್ತಾ ಎಂದವ ತನ್ನ ಕೋಣೆಯ ಒಳಬಂದ ಅವಳನ್ನು ಎತ್ತಿಕೊಂಡೇ. ಬಿಡಿ ಭಾರ್ಗವ್ ನನ್ನನ್ನು, ಬರೋದಿಲ್ಲ ನಾನು ಎನ್ನುತ್ತಾ ಪೂರ್ಣ ಅವನ ಕೊರಳನ್ನು ಬಿಗಿಯಾಗಿ ಬಳಸಿದ್ದಳು ಬೀಳದಂತೆ. ಕೋಣೆಯ ಒಳಬಂದು ಮಂಚದ ಮುಂದೆ ನಿಂತ ಭಾರ್ಗವ್, ಈಗ ಹೇಳು ಯಾರು ಸೋತಿದ್ದು ಅಂತ ಎಂದ ಅವಳನ್ನು ಕೆಳಗಿಳಿಸದೆ. ಅವನನ್ನೇ ನೋಡಿತು ಹುಡುಗಿ ಮಾತನಾಡಲಾಗದೆ. ಭಾರ್ಗವ್ ಶರ್ಮಾ ಕಣೆ ನಾನು, ನನ್ನನ್ನು ಅಷ್ಟೊಂದು ಅಂಡರ್ ಎಸ್ಟಿಮೇಟ್ ಮಾಡಬೇಡ ಎಂದವ ತನ್ನ ತೋಳುಗಳನ್ನು ಎತ್ತಿ ಅವಳನ್ನು ಇನ್ನೂ ಸನಿಹ ಎಳೆದು ಬಿಗಿ ಹಿಡಿದ. ಅಮ್ಮ ಎಂದು ಹೆದರಿದವಳು ಅವನಿಗಿನ್ನೂ ಸನಿಹವಾದಳು. ಅವ ಮಾತನಾಡದೆ ಅವಳನ್ನೇ ನೋಡಿದಾಗ ಪೂರ್ಣ ನಾಚಿಕೆಯಿಂದ ಕಣ್ಣು ಕೆಳಗಿಳಿಸಿದಳು. 2 ದಿನ ನಿಮ್ಮಪ್ಪನ ಮನೆಯಲ್ಲಿ ಒಟ್ಟಿಗೆ ಒಂದೇ ಬೆಡ್ನಲ್ಲಿ ಮಲಗಿದ್ವಿ ತಾನೆ, ಈಗಲೂ ಇಲ್ಲಿ ಇವತ್ತಿನಿಂದ ಹಾಗೆ ಮಲಗೋದು ನಾವಿಬ್ಬರು ಎಂದವ ಅವಳನ್ನು ನಿಧಾನವಾಗಿ ಮಂಚದಲ್ಲಿ ಮಲಗಿಸಿದ. ಕಣ್ಣೆತ್ತಿ ಅವನನ್ನು ನೋಡಲಿಲ್ಲ ಪೂರ್ಣ. ಅವಳನ್ನಾವರಿಸಿದ್ದ ನಾಚಿಕೆ ಅವಳಿಗೆ ತಲೆ ಎತ್ತಲೂ ಬಿಡಲಿಲ್ಲ. ಇಲ್ಲೇ ಮಲಗೋದು ನೀನು ಎಂದವ ಕೋಣೆಯ ಬಾಗಿಲು ಹಾಕಿ ತಾನು ಬಾತ್ರೂಮಿಗೆ ನಡೆದ.
ಇದೇನಾಗ್ತಿದೆ ಭಾರ್ಗವ್? ಯಾಕಿಷ್ಟೊಂದು ಹತ್ರ ಆಗ್ತಿದೀಯ ನೀನು ನನಗೆ? ಸೋಲ್ತಿರೋದು ನೀನಾ ನಾನಾ? ಅರ್ಥನೇ ಆಗ್ತಿಲ್ಲ ನನಗೊಂದು. ಮನದಲ್ಲೇ ಎಂದುಕೊಂಡ ಪೂರ್ಣ ಅವನ ಪ್ರೀತಿ ಅರಿಯದೆ ಗೊಂದಲಕ್ಕೆ ಬಿದ್ದಿದ್ದಳು. ಭಾರ್ಗವ್ ನಿಮಿಷಗಳಲ್ಲಿ ನೈಟ್ ಪ್ಯಾಂಟ್ ತೊಟ್ಟು ಬಂದ. ಅವನ ಬರಿದಾದ ಮೈ ನೋಡಿದವಳು ಮತ್ತೆ ಕಣ್ಣು ಕೆಳಗಿಳಿಸಿ ಹೊಟ್ಟೆಯ ಮೇಲಿದ್ದ ಕೈಗಳ ಬೆರಳುಗಳನ್ನು ಗಂಟು ಹಾಕಲು ಶುರು ಮಾಡಿದಳು. ಅವಳಿಗೇನೋ ಸಣ್ಣ ಭಯ. ಅದು ಪ್ರೀತಿಯೇ ಆದರೆ ಇನ್ನೂ ಹೇಳಿಕೊಂಡಿಲ್ಲವಲ್ಲ. ಅವಳ ಆ ಒದ್ದಾಟ ಕಂಡ ಭಾರ್ಗವ್ ಅವಳ ಪಕ್ಕದಲ್ಲಿ ಬಂದು ಕುಳಿತು, ನನ್ನಿಂದ ನಿನಗೆ ಏನೂ ತೊಂದರೆ ಆಗೋದಿಲ್ಲ ಪೂರ್ಣ. ನೀನು ಆರಾಮಾಗಿ ಮಲಗು. ಆದರೆ ಇದೇ ಕೋಣೆಯಲ್ಲಿರು ಅಷ್ಟೆ ಎಂದ ಪ್ರೀತಿಯಿಂದ. ಅವನ ಮಾತು ಕೇಳಿ ಅವನನ್ನೇ ನೋಡಿದ ಪೂರ್ಣಳಿಗೆ ಏನು ಹೇಳಬೇಕೆಂದು ಅರ್ಥವಾಗಲಿಲ್ಲ. ಅಷ್ಟಕ್ಕೂ ಅವಳು ಅವ ಏನಾದರೂ ಮಾಡಿಬಿಡುವ ಎಂದು ಹೆದರಿರಲಿಲ್ಲ. ಅವನ ಪ್ರೀತಿಯ ರೀತಿ ತಿಳಿಯದೆ ಸೋಲುತ್ತಿರುವೆನಲ್ಲ ಎಂದು ಗೊಂದಲಕ್ಕೆ ಬಿದ್ದಿದ್ದಳಷ್ಟೆ. ಇನ್ನು ಅವ ಅವಳ ಮನದಲ್ಲಿನ ಪ್ರೀತಿ ಅರಿಯದೆ ತನ್ನ ಪ್ರೀತಿಯನ್ನು ತೋರಿಸುತ್ತಿದ್ದ ಯಾವುದೇ ಸಂಕೋಚವಿಲ್ಲದೆ. ಗುಡ್ ನೈಟ್ ಎಂದ ಭಾರ್ಗವ್ ಅವಳ ಪಕ್ಕದಲ್ಲಿ ಮಲಗಿದ ಸೂರು ನೋಡುತ್ತ. ಗುಡ್ ನೈಟ್ ಎಂದವಳು ಅವನಿಗೆ ಬೆನ್ನು ಮಾಡಿ ಮಲಗಿದಳು. ಅವಳ ಮನ ಅವನ ಸನಿಹವನ್ನೇ ಆಲಿಸುತ್ತಿತ್ತು. ಮತ್ತದೇ ಉಸಿರಲ್ಲಿ ಏರಿಳಿತ. ಪಕ್ಕದಲ್ಲಿ ಮಲಗಿರುವವನ ಗುಂಗಲ್ಲೇ ನಿದ್ದೆಗೆ ಜಾರಿದಳು. ಅವ ಅವಳನ್ನೇ ನೋಡುತ್ತ ನನ್ನ ಹೆಂಡತಿ ನನ್ನ ಕೋಣೆಗೆ ನನ್ನ ಪಕ್ಕದಲ್ಲೇ ಬಂದ್ಲು ಎಂದುಕೊಳ್ಳುತ್ತ ಖುಷಿಯೊಂದಿಗೆ ಮಲಗಿದ್ದ. ಅವಳನ್ನು ತಪ್ಪಾಗಿ ತಿಳಿದು ಅವಳಿಗೆ ಕೊಟ್ಟ ನೋವಿನ ಪಶ್ಚಾತ್ತಾಪ ಅವನನ್ನು ಬದಲಾಯಿಸಿತ್ತು. ಅಲ್ಲದೆ ಪ್ರೀತಿ ಬೇರೆ ಆಗಿತ್ತಲ್ಲವೇ ಅವನಿಗೆ ಅವಳ ಮೇಲೆ. ಆ ಪ್ರೀತಿಯನ್ನು ಅವಳಿಗೆ ಅರ್ಥ ಮಾಡಿಸುತ್ತಿದ್ದ ಅವ ಪ್ರೀತಿಯಿಂದಲೇ ಅವಳನ್ನು ಕೆಣಕಿ ಕಾಡಿಸುತ್ತ. ಬದಲಾದ ಅವನ ನಡೆ ಪೂರ್ಣಳಿಗೆ ಅಚ್ಚರಿಯೇ ಆಗಿದ್ದರೂ ಅವ ತನ್ನನ್ನು ಪ್ರೀತಿಸುತ್ತಿದ್ದಾನೆಂಬ ಅರಿವಿಲ್ಲ. ಅವನ ಪ್ರೀತಿಗೆ ಸೋಲುತ್ತಿದ್ದವಳು ತನ್ನನ್ನು ಪ್ರೀತಿಸುತ್ತಿದ್ದಾಳೆಂಬ ಸುಳಿವು ಅವನಿಗೂ ಇಲ್ಲ. ಅವಳಿಗೆ ಪ್ರತಿದಿನ ಏಳುವ ಸಮಯಕ್ಕೆ ಎಚ್ಚರವಾಗಿತ್ತು. ನಿಧಾನವಾಗಿ ಕಣ್ತೆರೆದು ಸೂರು ನೋಡಿದವಳು ತಾನು ಮಲಗಿರುವುದು ಭಾರ್ಗವ್ನ ಕೋಣೆಯಲ್ಲಿ ಎಂಬುದು ನೆನಪಾದಾಗ ತಕ್ಷಣ ತಿರುಗಿ ನೋಡಿದಳು ಪಕ್ಕದಲ್ಲಿ. ಭಾರ್ಗವ್ ಅವಳತ್ತ ಮುಖ ಮಾಡಿ ಮಲಗಿದ್ದ. ಅವನ ಚಂದದ ಮೊಗ ಅವಳ ಬೆಳಗನ್ನು ಬೆಳಗಿತ್ತು. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ. ಮನದಲ್ಲೇ ಎಂದುಕೊಂಡು ನಕ್ಕವಳು ಮೇಲೆದ್ದಳು. ತನ್ನ ಬಟ್ಟೆಗಳೆಲ್ಲ ಪಕ್ಕದ ಕೋಣೆಯಲ್ಲಿ ಇದ್ದಿದ್ದರಿಂದ ಅಲ್ಲಿಗೆ ನಡೆದಳು. ಪೂರ್ಣ ತಯಾರಾಗಿ ಕೆಳಗಿಳಿದು ನಡೆದಾಗ ಅಮೃತ ಟೀ ಮಾಡಿದ್ದಳು ಎಲ್ಲರಿಗೂ. ಅಂದು ಬೆಳಗ್ಗೆ ಬೇಗ ಎದ್ದಿದ್ದಳವಳು. ಪೂಜೆಯೂ ಮುಗಿದಿತ್ತು. ಅಮೃತ, ಏನಿವತ್ತು ಇಷ್ಟು ಬೇಗ ಎದ್ದಿದೀಯಾ ಎನ್ನುತ್ತ ಅಡುಗೆ ಮನೆಯ ಒಳಬಂದಳು. ಹಾ ಅಕ್ಕ, ಬೇಗ ಎಚ್ಚರ ಆಯ್ತು. ನಿಮಗೆ ಟೀ ಬೇಕಾ? ಕೇಳುತ್ತ ಕಪ್ಗೆ ಟೀ ಸುರಿದು ಅವಳ ಕೈಗೆ ಕೊಟ್ಟಳು. ಪೂರ್ಣ ಟೀ ಕುಡಿಯುತ್ತ ನಿಂತಳು. ಅಕ್ಕ, ನಿನ್ನೆ ರಾತ್ರಿ ಯಾರು ಸೋತಿದ್ದು, ಭಾವನಾ ನೀವಾ ಎಂದು ಕೇಳಿದವಳು ತಾನು ಎದ್ದಾಗ ಪೂರ್ಣ ಯಾವ ಕೋಣೆಯಲ್ಲಿರುವಳೆಂದು ನೋಡಿಯೇ ಬಂದಿದ್ದಳು ಕೆಳಗೆ.
ಅವಳು ಭಾರ್ಗವನ ಕೋಣೆಯಲ್ಲಿರುವುದನ್ನು ತಿಳಿದಾಗ ಅವಳಿಗೇನೋ ಸಂಕಟ ಶುರುವಾಗಿತ್ತು. ಅದಕ್ಕಾಗಿಯೇ ಈಗ ಮಾತಿಗಿಳಿದಿದ್ದಳು. ನಿಮ್ಮ ಭಾವಾನೇ ಅಮ್ಮು, ಅವ್ರ ಹಠದ ಮುಂದೆ ನನ್ನ ಹಠ ಯಾವತ್ತೂ ನಡೆಯೋದಿಲ್ಲ. ಮೈಸೂರಿನ ಕಿಂಗ್ ಅಲ್ವಾ ಅವರು? ಟೀ ಕುಡಿಯುತ್ತ ಎಂದಳು. ನೀನು ಸೋಲ್ಬಾರ್ದಿತ್ತು ಅಕ್ಕಾ, ಆ ಕೋಣೆ ಬಿಟ್ಟು ಹೋಗ್ಬಾರ್ದಿತ್ತು ನೀನು ಎಂದಳು. ಅವಳ ಮಾತಲ್ಲಿ ಅವರಿಬ್ಬರನ್ನು ದೂರ ಮಾಡುವ ಉದ್ದೇಶವಿತ್ತೆಂದು ಪೂರ್ಣಳಿಗಾದರೂ ಹೇಗೆ ತಿಳಿಯುವುದು? ಹೇಳಿದ್ನಲ್ಲ ಅಮ್ಮು, ಅವರಿಗೆ ಹಠ ಜಾಸ್ತಿ ಎಂದಳು. ಭಾವ ಕುಡಿಯೋದನ್ನ ಬಿಡಬೇಕು ಅಂದ್ರೆ ನೀನು ಹಾಗೆ ಮಾಡಬೇಕು ಎಂದಳು. ಏನು ಇಬ್ಬರ ಮಾತು ಜೋರಾಗಿದೆ ಎನ್ನುತ್ತ ಬಂದರು ಶರಾವತಿ ಅವರಿದ್ದಲ್ಲಿ. ಏನಿಲ್ಲ ಅತ್ತೆ, ಹಾಗೆ ಮಾತಾಡ್ತಿದ್ವಿ ಎಂದಳು ಅಮೃತ. ತಿಂಡಿಗೆ ಏನ್ಮಾಡ್ತಿದ್ದೀರಾ ಎಂದು ಕೇಳಿದವರಿಗೆ ಟೀ ಸುರಿದು ಕೊಟ್ಟಳು ಪೂರ್ಣ. ಮೂವರ ಮಾತು ಸಾಗಿದವು. ಆಯುಷ್ ಕೂಡ ಟೀ ಕುಡಿಯಲೆಂದು ಕೆಳಗಿಳಿದು ಬಂದ. ಪದ್ಮಜ್ಜಿ ಅಲ್ಲೇ ಕುಳಿತಿದ್ದರು. ಅದೇ ಸಮಯಕ್ಕೆ ಶುಗರ್ಲೆಸ್ ಪೂರ್ಣಾ, ಪೂರ್ಣಾ ಎಂದು ಕೂಗುತ್ತ ಮೆಟ್ಟಿಲಿಳಿದು ಬಂದ ಮೈಸೂರಿನ ಕಿಂಗ್ ಭಾರ್ಗವ್. ಅವನ ಕೂಗಿಗೆ ಅಡುಗೆಮನೆಯಿಂದ ಹೊರಬಂದಳು ಪೂರ್ಣ. ಏನಾಯ್ತು ಎಂದು ಕೇಳಿದಳು ಅವನತ್ತ ನೋಡುತ್ತ. ಅವ ನೈಟ್ ಪ್ಯಾಂಟ್ ಅಷ್ಟೇ ತೊಟ್ಟು ಶರ್ಟ್ ಹಾಕದೆ ನಿಂತಿದ್ದ ಅವನ ಅಂದದ ಮೈಕಟ್ಟು ತೋರಿಸುತ್ತ. ಕೊನೆಯ ಮೆಟ್ಟಿಲಲ್ಲಿ ನಿಂತಿದ್ದವ ಅವಳತ್ತ ನೋಡುತ್ತ ನನ್ನ ಬ್ರಷ್, ಸ್ನಾನಕ್ಕೆ ಟವಲ್, ಸೋಪ್ ಏನೂ ಇಟ್ಟಿಲ್ವಲ್ಲ ಅಲ್ಲಿ, ನನ್ನ ಬಟ್ಟೆನೂ ಇಲ್ಲ ಎಂದ. ಅವಳಿಗಷ್ಟೇ ಅಲ್ಲದೆ ಅಲ್ಲಿದ್ದ ಎಲ್ಲರಿಗೂ ಅಚ್ಚರಿ ಅವನ ಮಾತು ಕೇಳಿ. ಅಲ್ಲೇ ಹಾಲ್ನಲ್ಲಿ ಕುಳಿತಿದ್ದ ಶರಾವತಿ, ಆಯುಷ್ ಮತ್ತು ಪದ್ಮಜ್ಜಿ ಅವನತ್ತ ನೋಡುತ್ತಿದ್ದರು. ಪೂರ್ಣ ಮಾತನಾಡದೆ ನಿಂತಳು. ಏನೋ ಭಾರ್ಗವ್ ಅದು ನಿಮ್ಮಿಬ್ಬರದ್ದು ಎಂದಿತು ಪದ್ಮಜ್ಜಿ. ಅಜ್ಜಿ, ಈ ಶುಗರ್ಲೆಸ್ ನಾನು 2 ದಿನ ಅವರಪ್ಪನ ಮನೆಯಲ್ಲಿದ್ದಾಗ ಬೆಳಗ್ಗೆ brush, paste, soap, shampoo, towel ಎಲ್ಲ ರೆಡಿ ಮಾಡಿಟ್ಟಿದ್ಲು. ಇಲ್ಲಿಗೆ ಬರ್ತಿದ್ದ ಹಾಗೆ ಎಲ್ಲನೂ ಮರ್ತು ಬಿಟ್ಟಿದ್ದಾಳೆ ನೋಡು ಎಂದ. ಅಯ್ಯೋ ದೇವ್ರೇ, ಯಾಕೆ ಹೀಗಾಡ್ತಿದ್ದಾನೆ ಇವನು ಮನದಲ್ಲೇ ಎಂದುಕೊಂಡ ಪೂರ್ಣ ಎಲ್ಲರ ಮುಂದೆ ಪೇಚಾಟಕ್ಕೆ ಸಿಲುಕಿದ್ದಳು. ಅಣ್ಣ, ಇಷ್ಟು ಚಿಕ್ಕ ಚಿಕ್ಕ ಕೆಲಸಗಳಿಗೆಲ್ಲ ನೀನು ಯಾವಾಗ ಪೂರ್ಣ ಮೇಲೆ ಡಿಪೆಂಡ್ ಆಗೋಕೆ ಶುರು ಮಾಡಿದೆ ಹುಬ್ಬೇರಿಸುತ್ತ ಕೇಳಿದ ಆಯುಷ್. ಹೌದು, ನಿನ್ನೆ ರಾತ್ರಿ ನನ್ನ ಮೊಮ್ಮಗನಿಗೆ ಬೇಸರ ಮಾಡಿಲ್ಲ ತಾನೇ ಪೂರ್ಣ ನೀನು? ಅವನ ಕೋಣೆಯಲ್ಲೇ ಮಲಗಿದ್ದೆ ತಾನೇ? ಛೇಡಿಸಿತು ಪದ್ಮಜ್ಜಿ. ನಾಚಿದವಳು ಎಲ್ಲರ ಮುಂದೆ ಅವರ ಮಾತಿಗೆ ಏನೆಂದು ಉತ್ತರಿಸಬೇಕು? ಬರದಿದ್ರೆ ನಾನು ಬಿಡ್ತೀನಾ ಅಜ್ಜಿ ಎಂದ ಭಾರ್ಗವ್. ಅವನ ಮಾತಿಗೆ ಎಲ್ಲರೂ ನಕ್ಕರು, ಶರಾವತಿಯವರನ್ನು ಸೇರಿಸಿಯೇ. ಅವರ ನಗು ನೋಡಿ ತಲೆ ಎತ್ತದ ಪೂರ್ಣ ಭಾರ್ಗವನ ಬಳಿ ಬಂದು ಬನ್ನಿ ಎಂದಷ್ಟೇ ಕೋಣೆಗೆ ನಡೆದು ಬಿಟ್ಟಳು. ಅವ ಅವಳ ಹಿಂದೆ ನಡೆದ. ಅಮ್ಮ, ಅಣ್ಣ ಎಷ್ಟು ಬದಲಾಗ್ತಿದ್ದಾನೆ ಅಲ್ವಾ ಎಂದ ಆಯುಷ್ ಶರಾವತಿಯವರನ್ನು ನೋಡುತ್ತಾ. ಹಾಂ ಆಯು, ನಮ್ಮ ಆಯ್ಕೆ ತಪ್ಪಾಗದಿದ್ದರೆ ಸಾಕು ನನಗೆ ಎಂದರು ಶರಾವತಿ. ಇತ್ತ ಕೋಣೆಗೆ ಬಂದ ಪೂರ್ಣ ಭಾರ್ಗವ್ ತನ್ನ ಹಿಂದೆ ಕೋಣೆಯ ಒಳಗೆ ಬರುತ್ತಿದ್ದಂತೆ ಅವನತ್ತ ತಿರುಗಿದವಳೇ, ಅಲ್ಲ ನಿನಗೆ ಸ್ವಲ್ಪನಾದರೂ ಬುದ್ಧಿ ಇದೆಯೋ ಇಲ್ವೋ ಎಂದು ರೇಗಿಬಿಟ್ಟಳು ಒಮ್ಮೆಲೆ ಅವನ ಮೇಲೆ.
ಏನೇ ಆಯ್ತು ನಿನಗೆ? ಕೇಳಿದವನಿಗೆ ಎಲ್ಲವೂ ಗೊತ್ತಿತ್ತು. ಪೂರ್ಣಳನ್ನು ತನ್ನ ಸನಿಹ ತರಲು ಬೇಕೆಂದೇ ಎಲ್ಲರ ಮುಂದೆ ಹಾಗೆ ಮಾತನಾಡಿದ್ದ ಅವ. ಎಲ್ರ ಮುಂದೆ ಬಂದು ಹಾಗೆಲ್ಲ ಮಾತಾಡಿದ್ರೆ ಅವರೆಲ್ಲ ಏನು ಅನ್ಕೊಳ್ಳೋದಿಲ್ಲ ಎಂದಳು ಜೋರು ಮಾಡುತ್ತಲೇ. ಅವರೇನು ಅನ್ಕೋತಾರೆ? ಏನೂ ಅನ್ಕೊಳ್ಳೋದಿಲ್ಲ. ನನ್ನ ಹೆಂಡ್ತಿ ನಾನು ಹೇಳ್ದಾಗೆ ಕೇಳ್ತಾಳೆ ಅನ್ಕೋತಾರೆ. ಗಂಡ ಹೆಂಡ್ತಿ ಎಷ್ಟು ಖುಷಿಯಾಗಿ ಅನ್ಯೋನ್ಯವಾಗಿದ್ದಾರೆ ಅನ್ಕೋತಾರೆ ಎಂದ ಅವಳತ್ತ ಬಾಗಿ. ಅವನೆದೆಯ ಮೇಲೆ ಕೈ ಇಟ್ಟು ಅವನನ್ನು ದೂಡಿದವಳೇ ಮಕ್ಕಳಾಟ ಆಡ್ತೀರಾ ಎಲ್ರ ಮುಂದೆ ನೀವು ಎಂದಳು ಮುಖ ಊದಿಸಿಕೊಂಡು. ನಾನೇನೇ ಮಕ್ಕಳಾಟ ಆಡ್ತಿದ್ದೀನಿ? ನಿಮ್ಮಪ್ಪನ ಮನೆಯಲ್ಲಿ ಪೇಸ್ಟ್ ತಗೊಳ್ಳಿ, ಬಿಸಿನೀರು ಹಾಕಿದ್ದೀನಿ, ಟವಲ್ ತಗೊಳ್ಳಿ ಅಂತ ಬರ್ತಿದ್ದೆ. ಇವತ್ತು ಇಲ್ಲಿ ನನ್ನ ಮನೆಗೆ ಬರ್ತಿದ್ದಾಗೆ ಏನಾಯ್ತು ನಿನಗೆ? ಅದನ್ನೇ ಕೇಳಿದ್ದೀನಿ, ಅದರಲ್ಲಿ ತಪ್ಪೇನಿದೆ ಎಂದ ಅವಳಂತೆಯೇ ಜೋರು ಮಾಡುತ್ತಾ. ಅದು ನಮ್ಮನೆ, ಅಲ್ಲಿ ನಿಮಗೆ ಏನೂ ಗೊತ್ತಿರಲಿಲ್ಲ ಅಂತ ಎಲ್ಲನೂ ಮಾಡಿಕೊಡ್ತಿದ್ದೆ. ಆದರೆ ಇಲ್ಲಿ ಇಲ್ಲಿ ಎಲ್ಲ ನಿಮಗೆ ಗೊತ್ತೇ ಇದೆಯಲ್ಲ, ಪ್ರತಿದಿನ ನೀವೇ ಎಲ್ಲನೂ ಮಾಡ್ಕೋತಿದ್ದೀರಿ ತಾನೇ, ಈಗ ನಾನು ಯಾಕೆ ಬೇಕು? ಕೇಳಿದಳು ಸೊಂಟದ ಮೇಲೆ ಕೈ ಇಟ್ಟು. ಯಾಕಂದರೆ ನೀನು ನನ್ನ ಹೆಂಡ್ತಿ ಎಂದವ ಅವಳ ಸನಿಹ ಬಂದ. ಅವನೆದೆಯ ಮೇಲೆ ಕೈ ಇಟ್ಟು ಹೆಜ್ಜೆ ಹಿಂದೆ ಸರಿದವಳು ದೂರ ನಿಂತ್ಕೊಂಡೇ ಮಾತಾಡಿ, ನನ್ನ ಹತ್ರ ಬರೋದ್ಯಾಕೆ ಎಂದಳು. ಅದೇನೋ ಅವ ಮಾಡಿದ ಹುಡುಗಾಟಕ್ಕೆ ಅವಳ ಧೈರ್ಯ ಜಾಸ್ತಿ ಆಗಿತ್ತು. ಯಾಕೆ? ನಾನು ನಿನ್ನ ಹತ್ರ ಬಂದರೆ ಏನಾಗುತ್ತೆ ನಿನಗೆ ಎಂದವ ತನ್ನೆದೆಯ ಮೇಲಿದ್ದ ಅವಳ ಕೈ ಹಿಡಿದು ಮತ್ತೊಂದು ಹೆಜ್ಜೆ ಇಟ್ಟ ಅವಳ ಮುಂದೆ. ಅತಿ ಆಯಿತು ನಿಮ್ಮದು, ಬಿಡಿ ಕೈನ ಎಂದವಳು ಅವನಿಂದ ಕೈ ಬಿಡಿಸಿಕೊಳ್ಳಲು ನೋಡಿದಳು. ಅವ ಬಿಡದೆ ಅವಳನ್ನೇ ನೋಡಿದ. ಬಿಡಿ ಕೈನ, ಹೀಗೆ ಎಲ್ರ ಮುಂದೆ ಏನೇನೋ ಹೇಳಿ ಕರ್ಕೊಂಡು ಬಂದಿದ್ದೀರಾ ನನ್ನನ್ನು, ಅವರೆಲ್ಲ ಏನು ಅನ್ಕೊಳ್ಳೋದಿಲ್ಲ ನಮ್ಮ ಬಗ್ಗೆ, ಬಿಡಿ ಎಂದು ಕೊಸರಾಡಿದಳು ಕೈ ಬಿಡಿಸಿಕೊಳ್ಳುತ್ತಾ. ಏನು ಅನ್ಕೋತಾರೆ? ಗಂಡ ಹೆಂಡ್ತಿ ರೊಮ್ಯಾನ್ಸ್ ಮಾಡ್ತಿದ್ದಾರೇನೋ ಅನ್ಕೋತಾರೆ. ಅನ್ಕೊಳ್ಳಿ ಬಿಡು, ಒಳ್ಳೇದೇ ಅಲ್ವಾ, ಅಮ್ಮನಿಗೆ ನಮ್ಮಿಬ್ಬರ ಮೇಲೆ ನಂಬಿಕೆ ಬರುತ್ತೆ ಎಂದ ಅವಳ ಕೈ ಬಿಡದೆ. ಅವ ರೊಮ್ಯಾನ್ಸ್ ಎಂದ ಮಾತಿಗೆ ಕಣ್ಣು ಕೆಳಗಿಳಿಸಿದವಳು ನೀವು ಏನೇನೋ ಮಾತಾಡಬೇಡಿ, ಕೈ ಬಿಡಿ, ನಿಮಗೆ ಟವಲ್ ತಾನೇ ಕೊಟ್ಟು ಹೋಗ್ತೀನಿ ಎಂದಳು. ಟವಲ್ ಅಷ್ಟೇ ಅಲ್ಲ, ನನ್ನ ಬಟ್ಟೆನೂ ಇನ್ಮೇಲಿಂದ ನೀನೇ ಎತ್ತಿಡಬೇಕು ಪ್ರತಿದಿನ ಎಂದ. ಸರಿ, ಕೈ ಬಿಡಿ ಎಂದಳು ಮತ್ತೆ ಕೈ ಬಿಡಿಸಿಕೊಳ್ಳುತ್ತಾ. ಅವಳ ಕೈ ಬಿಡದೆ ತನ್ನೆದೆಯ ಮೇಲೆ ಅವಳನ್ನು ಎಳೆದುಕೊಂಡ ಭಾರ್ಗವ್, ಯಾಕೆ ಅಷ್ಟೊಂದು ಅವಸರ ನಿನಗೆ? ನನಗೆ ಬಿಸಿನೀರು ಹಾಕೋದಿಲ್ವಾ? ಸೋಪ್ ಶಾಂಪು ಕೊಡೋದಿಲ್ವಾ? ಅವಳನ್ನೇ ನೋಡುತ್ತಾ ಪ್ರೀತಿಯಿಂದ ಕೇಳಿದ. ಏನೋ ಆಗಿದೆ ನಿಮಗೆ, ಅದಕ್ಕೆ ಹೀಗೆಲ್ಲ ಮಾಡ್ತಿದ್ದೀರಾ. ಮೊದಲೆಲ್ಲ ಹೀಗಿರಲಿಲ್ಲ ನೀವು. ನನ್ನನ್ನು ನೋಡಿದರೆ ಸಾಕು ಕೋಪ ಮಾಡ್ಕೋತಿದ್ರಿ, ಆದರೆ ಈಗ ಎಂದವಳು ಮುಂದೆ ಮಾತನಾಡಲಿಲ್ಲ. ಹ್ಞೂ, ಈಗ ಈಗೇನು ಮಾಡ್ತಿದ್ದೀನಿ ಹೇಳು ಮುಂದೆ ಎಂದವ ಅವಳ ಸೊಂಟ ಬಳಸಿ ನಿಂತ. ಅವಳ ಕಣ್ಣರಳಿತು ಅವನ ಸ್ಪರ್ಶಕ್ಕೆ. ಭಾರ್ಗವ್, ಏನು ಮಾಡ್ತಿದ್ದೀರಾ ನೀವು? ಕೈ ಬಿಡಿ ನನ್ನನ್ನು ಎಂದಳು ನಡುಗುವ ಧ್ವನಿಯಲ್ಲೇ. ಬಿಡ್ತೀನಿ, ಮೊದಲು ಅದೇನೋ ಹೇಳ್ತಿದ್ದೆ, ಏನದು ಹೇಳು. ಏನು ಮಾಡ್ತಿದ್ದೀನಿ ನಾನು ನಿನಗೆ? ಅವಳನ್ನು ಕಾಡುವ ಆಟ ಅವನದ್ದು. ಏನಿಲ್ಲ ಬಿಡಿ ಎಂದಳು ಅವನೆದೆಯ ಮೇಲೆ ಕೈಯಿಟ್ಟು ಅವನನ್ನು ಸರಿಸುತ್ತಾ. ಒಂದು ಕೈಯಲ್ಲಿ ಅವಳ ಕೈ ಹಿಡಿದು ಇನ್ನೊಂದು ಕೈಯಿಂದ ಅವಳ ಸೊಂಟ ಬಳಸಿ ನಿಂತಿದ್ದವ, ಮೊದ್ಲೆಲ್ಲ ನಿನ್ನ ಮೇಲೆ ಕೋಪ ಇತ್ತು. ಅದಕ್ಕೆ ಕೋಪ ಮಾಡ್ಕೋತಿದ್ದೆ. ಆದರೆ ಈಗ ಆ ಕೋಪ ಇಲ್ಲ. ಬದಲಾಗಿ ಎಂದವ ಪ್ರೀತಿ ಎಂದು ಹೇಳದೆ ಅವಳ ಕಣ್ಣನ್ನೇ ನೋಡಿದ. ಪೂರ್ಣ ಕೂಡ ಅವ ಮುಂದೆ ಏನು ಹೇಳುವನೋ ಎಂದು ಅವನನ್ನೇ ನೋಡಿದಳು. ಅವ ಮಾತನಾಡದೆ ನೋಟದಲ್ಲೇ ತನ್ನ ಪ್ರೀತಿ ತಿಳಿಸಲು ಪ್ರಯತ್ನಿಸಿದ. ಹೇಳಿ ಬದಲಾಗಿ? ಕಾತುರದಿಂದ ಕೇಳಿದಳು. ಏನಿಲ್ಲ, ಈಗ ಹೇಳೋ ಮೂಡ್ ಇಲ್ಲ ನನಗೆ ಎಂದವ ಅವಳಿಂದ ಸರಿದು ನನ್ನ ಬಟ್ಟೆ ಎತ್ತಿಡು, ನಾನು ಸ್ನಾನ ಮಾಡಿ ಬರ್ತೀನಿ ಎಂದು ಬಾತ್ರೂಮಿಗೆ ನಡೆದ. ಅವನ ಮಾತುಗಳಿಗೆ, ಅವನ ಸನಿಹಕ್ಕೆ ಅವಳ ಕೆನ್ನೆ ರಂಗೇರಿದ್ದವು. ತುಟಿಗಳು ತಾನಾಗಿಯೇ ತುಸು ನಗು ಹೊತ್ತಿದ್ದವು. ಏನೋ ಆಗಿದೆ ಈ ಅಹಂಕಾರಿಗೆ ಎಂದು ಗೊಣಗುತ್ತಲೇ ಅವನುಡುವ ಬಟ್ಟೆಯನ್ನು ಮಂಚದ ಮೇಲಿಟ್ಟು ಕೆಳಗೆ ನಡೆದಳು. ಎಲ್ಲರೂ ಒಟ್ಟಿಗೆ ಕುಳಿತು ತಿಂಡಿ ತಿಂದರು. ಪೂರ್ಣಳನ್ನು ಆಗಾಗ ರೇಗಿಸುತ್ತಿದ್ದ ಭಾರ್ಗವ್ನ ಆಟ ತಪ್ಪಿದ್ದಲ್ಲ. ಅದನ್ನು ಕಂಡು ಆಯುಷ್ ಮತ್ತು ಶರಾವತಿಯವರಿಗೆ ಖುಷಿಯಾಗದೇ ಇರಲಿಲ್ಲ. ಜೊತೆಗೆ ಅಮೃತಾಳಿಗೆ ಸಂಕಟವೂ ಆಗದೇ ಇರಲಿಲ್ಲ. ಆಫೀಸಿಗೆ ಹೋಗಲು ಕೋಟ್ ಹಿಡಿದು ನಿಂತಿದ್ದ ಭಾರ್ಗವ್ ಪೂರ್ಣಾ ಎಂದು ಕೂಗಿದ. ಅಡುಗೆ ಮನೆಯಲ್ಲಿದ್ದವಳು ಓಡಿ ಬಂದಳು ಅವನ ಕೂಗಿಗೆ. ನಾನು ಆಫೀಸ್ಗೆ ಹೋಗ್ತಿದ್ದೀನಿ. ನೀನು ಏನೂ ಮರ್ತಿಲ್ಲ ತಾನೆ? ಕೇಳಿದವ ಎಲ್ಲರ ಮುಂದೆ ಅವಳನ್ನೇಕೆ ಕಾಡುವನೋ ಅಷ್ಟು. ಅವನ ಮಾತು ಅರ್ಥ ಮಾಡಿಕೊಂಡವಳು ಇಲ್ಲ, ಏನಿಲ್ಲ ಎಂದಳು ತಲೆ ತಗ್ಗಿಸಿ. ಅವ ದಿನದ ಹಿಂದೆ ಅವಳ ಮನೆಯಲ್ಲಿ ಮುತ್ತು ಕೊಟ್ಟು ಜ್ಞಾಪಿಸಿದ್ದನಲ್ಲವೇ ಅವಳೇನೋ ಮರೆತಿರುವಳೆಂದು. ಈಗಲೂ ಅದನ್ನೇ ಕೆಣಕಿದ. ಏನಾಯಿತು ಅಣ್ಣ, ಏನು ಮರೆತಿದ್ದಾರೆ ಪೂರ್ಣ? ಕೇಳಿದ ಆಯುಷ್. ಏನಿಲ್ಲ ಆಯು, ಏನೂ ಮರ್ತಿಲ್ವಲ್ಲ ಅಂತ ಕೇಳಿದೆ ಅಷ್ಟೆ, ಬಾ ಎಂದವ ಮುಂದೆ ಹೊರಟು ಹಿಂದೆ ತಿರುಗಿ ಪೂರ್ಣಳಿಗೆ ಕಣ್ಣು ಹೊಡೆದ. ಅವನ ತುಂಟಾಟಕ್ಕೆ ಚಂದದ ನಗು ನೀಡಿತು ಹುಡುಗಿ. ಆಯುಷ್, ನನಗೆ ಊಟಕ್ಕೆ ಬರೋಕಾಗೋದಿಲ್ಲ, ತುಂಬ ಕೆಲಸ ಇದೆ, ನೀವು ಮನೆಗೆ ಹೋಗಿರಿ, ನಾನು ಕ್ಯಾಂಟೀನಲ್ಲೇ ಊಟ ಮಾಡ್ತೀನಿ ಎಂದು ಆಯುಷ್ಗೆ ಕರೆ ಮಾಡಿ ಹೇಳಿದ್ದ ಅಮೃತಾ ಬಂದಿದ್ದು ತನ್ನ ಆಶ್ರಮಕ್ಕೆ. ಅವಳ ಕೆಲವೊಂದು ವಸ್ತುಗಳು ಇನ್ನೂ ಆಶ್ರಮದಲ್ಲೇ ಇದ್ದವು. ತನಗೆಂದೇ ಇದ್ದ ಕೋಣೆಗೆ ಹೋದವಳು ತನ್ನ ವಸ್ತುಗಳನ್ನು ಹರಡಿ ಕುಳಿತಳು. ಅವುಗಳಲ್ಲಿ ಒಂದು ಜೊತೆ ಕಾಲ್ಗೆಜ್ಜೆ, ಒಂದು ಫೋಟೋ ಹಿಡಿದವಳ ಮನ ತಾನಾಗಿಯೇ ದುಃಖ ತುಂಬಿಕೊಂಡಿತು. ಕಣ್ಣಿನ ಹನಿಯೊಂದು ಜಾರಿ ಕೈಯಲ್ಲಿದ್ದ ಫೋಟೋದ ಮೇಲೆ ಬಿತ್ತು. ಸೃಷ್ಟಿ ಎಂದುಸುರಿದವಳು ತನ್ನ ಕಣ್ಣೊರೆಸಿಕೊಂಡಳು. ನಿನಗೆ ನ್ಯಾಯ ಕೊಡಿಸ್ಬೇಕು ಅಂತಾನೆ ಅಲ್ವಾ ನಾನು ಆ ಮನೆಗೆ ಹೋಗಿದ್ದು? ಖಂಡಿತ ನ್ಯಾಯ ಕೊಡಿಸ್ತೀನಿ ನಿನಗೆ. ನಿನ್ನ ಜೀವನ, ನಿನ್ನ ಕುಟುಂಬನ ನಾಶ ಮಾಡಿದ ಆ ಭಾರ್ಗವ್ ಶರ್ಮಾ ಜೀವನ ಹಾಳಾಗಲೇಬೇಕು. ಅವನಿಗೆ ಶಿಕ್ಷೆ ಆಗಬೇಕು. ಅವನು ಖುಷಿಯಿಂದ ಇರಬಾರ್ದು, ಹಾಗೆ ಮಾಡ್ತೀನಿ. ಆದರೆ ಅವನ ಕುಟುಂಬ ನಾಶ ಮಾಡೋದಿಲ್ಲ ನಾನು. ಆಯುಷ್ ಮೇಲಿನ ಪ್ರೀತಿಗೆ ಅಂತ ನನ್ನನ್ನು ತಪ್ಪಾಗಿ ತಿಳ್ಕೊಬೇಡ ಸೃಷ್ಟಿ. ಅದು ಕಾರಣ ಆಗಿರಬಹುದು, ಆದರೆ ಅದಕ್ಕಿಂತ ಹೆಚ್ಚಾಗಿ ಅವರೆಲ್ಲ ತುಂಬ ಒಳ್ಳೆಯವರು. ಭಾರ್ಗವ್ ಹಾಗೆ ಕೋಪಿಷ್ಠರಲ್ಲ, ಅವನ ಹಾಗೆ ಇನ್ನೊಬ್ಬರಿಗೆ ತೊಂದರೆ ಕೊಡೋರಲ್ಲ. ನಿನ್ನ ಸಾವಿಗೆ ಆ ಭಾರ್ಗವ್ ಮಾತ್ರ ಕಾರಣ ಅಂದಮೇಲೆ ಅವನೇ ನೋವು ಅನುಭವಿಸಬೇಕು. ನಾನು ಅವನ ಜೀವನಾನ ನರಕ ಮಾಡೇ ಮಾಡ್ತೀನಿ. ಇದರಿಂದ ಆಯುಷ್ ಮನಸ್ಸಿಗೆ ಸ್ವಲ್ಪ ಬೇಜಾರಾಗಬಹುದು, ಪರವಾಗಿಲ್ಲ, ನಾನು ಅವ್ರ ಬೇಸರನ ಮರೆಸ್ತೀನಿ ನನ್ನ ಪ್ರೀತಿಯಿಂದ ಎಂದವಳು ಕೈಯಲ್ಲಿದ್ದ ಫೋಟೋವನ್ನೇ ದಿಟ್ಟಿಸುತ್ತಾ ಕುಳಿತಳು.
ಅಮೃತಾ ಆಯುಷ್ನನ್ನು ಮದುವೆಯಾಗುವ ಮೊದಲೇ ಈ ಉದ್ದೇಶ ಇಟ್ಟುಕೊಂಡವಳು. ಅವಳು ಅವನ ಮುಂದೆ ತನ್ನ ಬಗ್ಗೆ ಹೇಳಿದ್ದರಲ್ಲಿ ಯಾವುದೂ ಸುಳ್ಳಿಲ್ಲ. ಅವಳು ಅನಾಥೆಯೇ. ಆಶ್ರಮದಲ್ಲೇ ಬೆಳೆದಿದ್ದವಳು. ಆದರೆ ಶರ್ಮಾ ಮನೆಯ ಸೊಸೆಯಾಗಿ ಭಾರ್ಗವ್ನ ಜೀವನ ಹಾಳು ಮಾಡಬೇಕು, ಅವನ ಖುಷಿ ನಾಶ ಮಾಡಬೇಕೆಂಬ ಅವಳ ಉದ್ದೇಶ ಯಾರಿಗೂ ತಿಳಿದಿಲ್ಲ. ಇತ್ತ ಇವಳ ಉದ್ದೇಶ ಬೆಳೆಯುತ್ತಿದ್ದರೆ ಅಲ್ಲಿ ಸ್ವಪ್ನಳ ಸಮಸ್ಯೆ ದೊಡ್ಡದಾದಂತಿತ್ತು. ಮತ್ತೆ ತನ್ನ ಹುಡುಗರನ್ನು ಅವಳ ಹಿಂದೆ ಬಿಟ್ಟು ಹೆದರಿಸಿದ್ದ ಭಾರ್ಗವ್ ಅವಳು ಎಲ್ಲಿಗೋ ಹೊರಟಾಗ ರಸ್ತೆಗೆ ಅಡ್ಡವಾಗಿ ನಿಂತು ಸುಮ್ನೆ ಬಿಡೋದಿಲ್ಲ ನಾನು ನಿನ್ನನ್ನ ಎಂದಿದ್ದ. ಅವ ಹಾಗೆ ಪದೇ ಪದೇ ಎದುರಾಗುವುದಕ್ಕೆ ಹೆದರಿದ್ದ ಸ್ವಪ್ನ ಇನ್ನು ಸುಮ್ಮನಿರುವಳೇನು? ಹೇಳಿ ಕೇಳಿ ಮೊದಲೇ ಮಿನಿಸ್ಟರ್ ಮೊಮ್ಮಗಳು. ಇನ್ನು ಅವಳ ತೊಂದರೆ ಮಿನಿಸ್ಟರ್ಗೆ ಗೊತ್ತಾದರೆ ಶರಾವತಿಯವರ ಕಿವಿಗೆ ಬೀಳದೆ ಇರುವುದೇನು? ಈಗ ತಾನೇ ಸುಧಾರಿಸಿದ್ದ ಭಾರ್ಗವ್ ಮತ್ತು ಶರಾವತಿಯವರ ಕೋಪ ಮತ್ತೆ ಬೆಳೆಯುವುದೇ ಹಾಗಾದರೆ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.